ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕೊಲೆ ಆರೋಪ ಹೊತ್ತ ತಹಸೀಲ್ದಾರ್ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಕೊಲೆ ಆರೋಪ ಹೊತ್ತ ತಹಸೀಲ್ದಾರ್ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಕೊಲೆ ಆರೋಪ ಹೊತ್ತ ಕೆಲಸ ಮಾಡುತ್ತಿರುವ ತಹಸೀಲ್ದಾರ್ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಕೊಲೆ ಆರೋಪ ಹೊತ್ತು ಕೆಲಸ ಮಾಡುತ್ತಿರುವ ತಹಸೀಲ್ದಾರ್ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಕೊಲೆ ಆರೋಪ ಹೊತ್ತು ತಹಸೀಲ್ದಾರ್ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ ಕಿತ್ತೂರು ಕರ್ನಾಟಕ ಸೇನೆಗೆ, ಕಿತ್ತೂರು ಕರ್ನಾಟಕ ಸೇನೆಗೆ.
ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ, ಅನ್ಯಾಯ.
ಹೇಳೋಣ.
ಇವತ್ತಿನ ದಿವಸ ತಹಸೀಲ್ದಾರ್ ಆಫೀಸಿನಲ್ಲಿ ಕೆಲಸವನ್ನು ಮಾಡ್ತಿರುವ, ಬೆಳಗಾವಿಯಲ್ಲಿ ಕೆಲಸ ಮಾಡ್ತಿರುವ ತಹಸೀಲ್ದಾರ್ ಆಫೀಸ್ನಲ್ಲಿ ನೀರಿಗೆ ಶರಣಾದ ವ್ಯಕ್ತಿಯನ್ನ ನಾವೆಲ್ಲರೂ ನೋಡಿದ್ದೇವೆ. ಇವತ್ತು ಅವರ ನೇರ ಆರೋಪ ಇಲ್ಲಿ ಕೆಲಸ ಮಾಡ್ತಿರುವ ತಹಸೀಲ್ದಾರ್ ಮೇಲೆ ಇತ್ತು. ಇವತ್ತು ತಹಸೀಲ್ದಾರ್ ಅವರು ಆಂಟಿಸೆಪ್ಟರಿ ಬೇಲ್ ತೆಗೆದುಕೊಂಡು ಬಂದು ಇವತ್ತು ಕೆಲಸ ಮಾಡ್ತಾ ಇರೋದು ಇದು ಖೇದಕರ ಸಂಗತಿ. ಇದನ್ನ ಕಿತ್ತೂರು ಕರ್ನಾಟಕ ಸೇನೆ ಖಂಡಿಸ್ತಾ ಇದ್ದೀವಿ. ಸರ್ಕಾರ ಕೂಡ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಯಾವತ್ತೂ ಕೂಡ ಯಾವ ಆರೋಪವನ್ನ ಒಬ್ಬ ವ್ಯಕ್ತಿ ಹೊತ್ಕೊಂಡಿರ್ತಾನೆ. ಇವತ್ತು ನೋಡ್ರಿ ನೀವು, ಯಾವತ್ತು ಒಬ್ಬ ಸಾರ್ವಜನಿಕರ ಮೇಲೆ ಯಾವ್ದಾದ್ರು ಒಂದು ಆರೋಪವಾದರೆ ನಾವು ಪಾಸ್ಪೋರ್ಟ್ ತೆಗಿಸ್ತೇವೆ ಸರ್ ಅಂತ ಹೇಳಿದ್ರೆ ನಮಗೆ ಪಾಸ್ಪೋರ್ಟ್ ಕೊಡೋದಿಲ್ಲ, ಯಾಕಂದ್ರೆ ನಿಮ್ಮ ಮೇಲೆ ಆರೋಪ ಇದೆ, ಪಾಸ್ಪೋರ್ಟ್ ಕೊಡೋಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇವತ್ತು ಏನು ತಹಸೀಲ್ದಾರ್ ಮೇಲೆ ಆರೋಪ ಇದ್ದಾಗ ಅವ್ರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಸಾರ್ವಜನಿಕರಿಗೆ ತಿಳಿತಾ ಇಲ್ಲ. ಅದಕ್ಕಾಗಿ ಕೂಡಲೇ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಅವರನ್ನ ವಜಾಗೊಳಿಸಿ ಅವರ ಕೆಲಸವನ್ನು ನಿರ್ವಹಿಸೋರನ್ನ ವಜಾಗೊಳಿಸಬೇಕಂತೇಳಿ ಕಿತ್ತೂರು ಕರ್ನಾಟಕ ಸೇನೆ ಆಗ್ರಹ ಮಾಡ್ತೀವಿ.
ಈಗೇನು ಮಾಡೋರು? ಈಗ
ಹೋರಾಟ ಮಾಡ್ತೇವೆ ಸರ್, ಅವ್ರನ್ನ ವಜಾ ಮಾಡೋ ಮಟ್ಟ. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ, ಬರುವಂಥ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಕಿತ್ತೂರು ಕರ್ನಾಟಕ ಸೇನೆ ಹಮ್ಮಿಕೋತೀವಿ.
ತಮ್ಮ ಹೆಸರು?
ಶಿವಾನಂದ್ ಕೋಲ್ಕರ್.
ಬೇಕೇ ಬೇಕು, ನ್ಯಾಯ ಬೇಕು. ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕಿತ್ತೂರು ಕರ್ನಾಟಕ ಸೇನೆಗೆ, ಕಿತ್ತೂರು ಕರ್ನಾಟಕ ಸೇನೆಗೆ. ಬೇಕೇ ಬೇಕು, ಬೇಕೇ ಬೇಕು.
ಮೈಕ್ ಮೈಕ್.
ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ.
ಬಂದ್ಗಲ ಬರ್ತಾರೆ.
ಏನ್ರಿ ಪಬ್ಲಿಕ್ ಸಲುವಾಗಿನ ನಾವು ಮಾಡತ್ತೇವಲ್ರಿ. ಬೇರೆ ತಹಸೀಲ್ದಾರ್ ಆದಷ್ಟು ನೇಮಕ ಮಾಡಂತ ಕುಂತೇವ್. ನಾವ್ ಯಾಕೆ ಬಂದೇವ್ರಿ ಇಲ್ಲಿ ಹಣ ಕಾಯಕ? ನಾವು ಅದಕ್ಕೆ ಬಂದೇವ್. ತಹಸೀಲ್ದಾರ್ ಹೊಸ ತಹಸೀಲ್ದಾರ್ ಬೇರೆದವ್ರು ನೇಮಕ ಆಗ್ಬೇಕು. ಹಳಿ ತಹಸೀಲ್ದಾರ್ ಬ್ಯಾಡ ನಮ್ಗೆ. ಅವ್ರು ಹೋಗಿದಾರ ಹೊರಗೆ, ಅವ್ರು ಹೋಗ್ಲಿ. ಅಡಿಕೊಂಡ್ ಹೋಗ್ಯಾರ, ಯಾರ್ಯಾರ ತಪ್ಪು ಮಾಡ್ಯಾರ ಹೋಗ್ಯಾರ ಹೋಗ್ಲಿ. ಬೇರೆದವ್ರನ್ನ ಆಯ್ಕೆ ಮಾಡಿದ್ರೆ ಗುಡಿಯ ದೇವ್ರೇ ಇಲ್ಲ, ನಮ್ಮನ್ನ ಹೊರಗೆ ಹಾಕತ್ತೀರಿ. ದೇವ್ರೇ ಇಲ್ಲ ಗುಡಿ ಅದ ಹೊರಗೆ ಹಾಕದ. ನಾವು ನಿಮ್ಮ ಆಫೀಸ್ ಮುಂದೆ ಬರೋದು ಕುಂತ್ಕೊಂಡು ಅಲ್ಲಿ ದೇವ್ರದ ಅವ್ರು.